ಕನ್ನಡದ ಖ್ಯಾತ ಹಿರಿಯ ನಟನಾದಂಥ ಉಮೇಶ್ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಮತ್ತು ನೋವಿನ ಸುದ್ದಿ ಅಂತ ಹೇಳ್ಬೋದು. ಆದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ಅದು ನಟ ಉಮೇಶ್ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟ ಉಮೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ರೀತಿಯ ಆಘಾತಕಾರಿದ ವಿಚಾರ ಅಂತಲೂ ಕೂಡ ಇದನ್ನು ಹೇಳಲಾಗ್ತಾ ಇದೆ. ಹೌದು, ಇನ್ನು ನಟ ಉಮೇಶ್ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತಲೂ ಕೂಡ ಹೇಳ್ಬೋದು. ಇನ್ನು ಲಿವರ್ ಕ್ಯಾನ್ಸರಿಂದ ಬಳಲ್ತಿರುವಂಥ ಇವರು ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆ ಪಡೀತಾರೆ. ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಉಮೇಶ್ ಅವರೇ ಇನ್ನಿಲ್ಲ ಅಂತ ಹೇಳಿ ಸುಳ್ಳು ಸುದ್ದಿಗಳು ಹರಡಿಸಿದ್ದಾರೆ. ಆದರೆ ಸ್ಥಿತಿ ಗಂಭೀರವಾಗಿರುವಂಥ ನಿಜವಾದ ಸ್ಥಿತಿ ಸ್ವಲ್ಪ ಗಂಭೀರನೇ ಆಗಿದೆ. ಐಸಿಯುನಲ್ಲಿ ಚಿಕಿತ್ಸೆಗೆ ಸ್ಪಂದಿಸ್ತಿದ್ದಾರೆ ಎಂಬ ಮಾಹಿತಿ ಇದೆ ಹೊರತು ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ ಏನಿದೆ ಎಂಬ ಮಾಹಿತಿ ಇಲ್ಲ. ಸದ್ಯಕ್ಕೆ ನಟ ನಟಿಯರೆಲ್ಲ ಭೇಟಿ ಕೊಟ್ಟು ನಮ್ಮ ಕೈಲಾದಂಥ ಶಕ್ತಿಯಾದಂಥ ಸೇವೆ ನಾವು ಮಾಡೇ ಮಾಡ್ತೀವಿ, ದಯವಿಟ್ಟು ಅವರು ಉಳಿಸುವಂಥ ಪ್ರಯತ್ನ ನೀವು ಪಡಲೇಬೇಕು ಅಂತ ಕೂಡ ಹೇಳಿದ್ದಾರೆ. ಈಗಾಗಲೇ ಸಾಕಷ್ಟು ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿರುವಂಥ ನಟ ಉಮೇಶ್ ಅವರಿಗೆ ಈಗ ಎಂಬತ್ತಾರು ವರ್ಷ ವಯಸ್ಸಾಗಿದೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಇದೇ ವಯಸ್ಸಿನಲ್ಲಿ ಇದೊಂದು ಸಮಸ್ಯೆಯಿಂದ ಬಳಲ್ತಿರುವಂಥ ನಟ ಉಮೇಶ್ ಅವರಿಗೆ ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಮತ್ತು ಆಘಾತ ಉಂಟಾಗಿದೆ ಅಂತ ಕೂಡ ಹೇಳಲಾಗ್ತದೆ. ಹೌದು, ಏನೇ ಇರಲಿ ನಟ ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸಿಕೊಂಡು.